ಏಳಯ್ಯ dattatreya, ಏಳು ಸದ್ಗುರುರಾಯ ಶ್ಯಾಮ ಸುಂದರ ಕಾಯ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೆ. ನಿನ್ನೆಯ ಸಂಚಿಕೆಯಲ್ಲಿ ಹೇಳಿದೆ, ಸರಿಯಾದ ಗುರುವಿನ ಮಾರ್ಗದರ್ಶನವನ್ನು ಪಡ್ಕೊಂಡ್ರೆ ನಮ್ಮ ಸಂಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ. ಹಾಗೆ ಇವತ್ತು ನಮ್ಮ ಸನಾತನ ಧರ್ಮದಲ್ಲಿ ಪರಮ ಪೂಜ್ಯವಾದ ಸ್ಥಾನವನ್ನ ಕೊಟ್ಟಿರೋದು ಯಾರಿಗಪ್ಪ ಅಂತಂದ್ರೆ ತಾಯಿಗೆ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಅಂತ ಹೇಳ್ತಾರೆ. ಆ ತಾಯಿ ಅನ್ನೋಳನ್ನ ಗೌರವ ಕೊಡಕ್ಕೆ ಶುರು ಮಾಡಿದ್ರೆ ನಮ್ಮ ಜೀವನದ ಸಂಕಷ್ಟಗಳು ತಾನೇ ತಾನಾಗಿ ಪರಿಹಾರ ಆಗುತ್ತೆ. ಯಾರು ತಾಯಿ ಅಂದ್ರೆ ಹೆತ್ತವಳು ಮೊದಲು. ಮೊದಲನೇದಾಗಿ ಹೆತ್ತಿರತಕ್ಕಂತಹ ನಮ್ಮನ್ನ ಭೂಮಿಗೆ ತಂದಂತಹ ತಾಯಿಗೆ ನಾವು ಗೌರವವನ್ನು ಕೊಡಬೇಕು. ಹೇಗೆ ಕೊಡಬೇಕು? ಅಮ್ಮನಿಗೆ ಚಿನ್ನದ ಸರ ಮಾಡಿಸ್ಕೊಡು, ರೇಷ್ಮೆ ಸೀರೆ ತಂದ್ಕೊಡು, ಅಥವಾ ರಾಶಿ ರಾಶಿ ಮಲ್ಲಿಗೆ ಹೂವು ತಂದ್ಕೊಡು ಕೇಳಲ್ಲ ಅಮ್ಮ. ಅಮ್ಮ ಕೇಳೋದು ಒಂದೇ, ನನಗೆ ಗೌರವವನ್ನ ಕೊಡ್ಲಿ ಮಕ್ಕಳು. ಅಮ್ಮ ನಿಂಗೇನ್ ಗೊತ್ತು, ಬಾಯಿ ಮುಚ್ಕೊಂಡ್ ಕೂತ್ಕೋ ಅನ್ನೋದು. ಏಯ್ ಹೋಗಮ್ಮ ಅನ್ನೋದು. ಅಲ್ಲಿ ಹೋಗಿ ಒಂಚೂರು ತರಕಾರಿ ತಗೊಂಬರ, ಬೇಕಾರೆ ತಗೊಂಬ, ಇಲ್ದಾರೆ ಬಿಟ್ಟಾಕು. ತನ್ನ ಜೀವನವನ್ನ ಮುಡುಪಾಗಿಟ್ಟು, ತನ್ನ ಆಹಾರವನ್ನ ಮುಡುಪಾಗಿಟ್ಟು ನಮ್ಮ ದೇಹವನ್ನ, ನಮ್ಮ ದೇಹದ ಸೃಷ್ಟಿಗೆ ಕಾರಣವಾಗಿರುವಂತಹ ತಾಯಿಯನ್ನ ನಾವು ಬೇರೆ ರೀತಿಯಲ್ಲಿ ಕಾಣ್ತೀವಿ.
ಅದರಲ್ಲಿ ಪ್ರೌಢಿಮೆಗೆ ಬಂದ್ರೆ ಒಂದು ಚೂರು ಬುದ್ಧಿ ಬಂತು ಅಂದ್ರೆ ಅಮ್ಮನಿಗೆ ಬುದ್ಧಿನೇ ಇರೋದಿಲ್ಲ, ಮಕ್ಕಳಿಗಿರೋ ಬುದ್ಧಿ ಅಮ್ಮನಿಗಿರೋದೇ ಇಲ್ಲ ಅನ್ನೋ ರೀತಿ ತೀರ್ಮಾನ ಆಗೋದು. ನಾನು ಇವಳನ್ನು ಇಷ್ಟಪಟ್ಟಿದ್ದೀನಿ, ನಾನು ಇವನನ್ನು ಇಷ್ಟಪಟ್ಟಿದ್ದೀನಿ, ನಾನು ಮದುವೆ ಮಾಡ್ಕೋತೀನಿ, ನೀನ್ ಬೇಕಾ ನನಗೆ ಒಪ್ಪಿಗೆ ಕೊಡು, ಇಲ್ದಾರೆ ನೀನೇ ಬೇಡ ಹೋಗು ಅಂತ ಆಚೆ ಹೋಗು. ಅಮ್ಮನಿಗೆ ಗೊತ್ತಿಲ್ದಿರ ಮದುವೆ ಮಾಡ್ಕೊಂಡು ಅಮ್ಮ ಬೇರೆಯವ್ರ ಮುಖಾಂತರ ತಿಳ್ಕೋಬೇಕು ಮದುವೆ ಆಯ್ತು ಅಂತ. ಈ ರೀತಿ ಮಾಡಿ ಕೋಟಿ ದೇವರುಗಳಿಗೆ ಪೂಜೆ ಮಾಡಿದ್ರು ಕೂಡ ಅದು ಯಾವ ಫಲವನ್ನು ಕೊಡೋದಿಲ್ಲ. ನಮ್ಮಮ್ಮ ನನಗೆ ಕೆಡಕು ಮಾಡ್ತಾ ಇದ್ದಾಳೆ, ಆದ್ರಿಂದ ನಾನು ನಮ್ಮಮ್ಮನ ಬಿಟ್ಟು ಬಂದೆ ಅಂತ ನಾವೇನಾದ್ರು ಅನ್ಕೊಂಡ್ರೆ ಅದು ನಮ್ಮ ಮುಟ್ಟಾಳತನ. ಒಂದು ವೇಳೆ ಅಮ್ಮ ನಮಗೆ ಅನ್ಯಾಯ ಮಾಡ್ತಾ ಇದ್ದಾಳೆ ಅಂತ ನಮ್ಗನ್ಸರು ಯಾವ ಕುಮಾತಾ ನಭವತಿ ಅಂತ ಹೇಳಿ ಶಂಕರಾಚಾರ್ಯರೇ ಹೇಳ್ಬಿಟ್ಟಿದ್ದಾರೆ. ಹೆಣ್ಣು ಕೆಟ್ಟ ತಾಯಿ ಹುಟ್ಟೋದೇ ಇಲ್ವಂತೆ. ಮಕ್ಕಳಿಗೆ ಒಳ್ಳೇದು ಮಾಡೋದಕ್ಕಾಗಿ ತಾಯಿ ಹತ್ತು ಹಲವಾರು ವಿಚಾರಗಳನ್ನ ತನ್ನ ಜೀವನದಲ್ಲಿ ಅಳವಡಿಸ್ಕೊಡ್ತಾಳೆ. ಮಕ್ಕಳಿಗೆ ದಂಡನೆ ಮಾಡಿದ್ಲು ಅಂತಂದ್ರೆ ಆ ತಾಯಿ ಕೆಟ್ಟವಳಲ್ಲ, ಆ ಮಕ್ಕಳಲ್ಲಿರುವಂತಹ ದೋಷವನ್ನ ತೆಗಿತಾ ಇದ್ದಾಳೆ ಅಂತ ಅರ್ಥ ಮಾಡ್ಕೋಬೇಕು. ಅದನ್ನ ನಾವು ಅರ್ಥ ಮಾಡ್ಕೊಳ್ಳಲ್ಲ, ನಮ್ಮ ಜೀವನವನ್ನ ನಾವು ವ್ಯರ್ಥವಾಗಿ ಮಾಡ್ಕೊಳ್ತೀವಿ. ಆಮೇಲೆ ಯೋಚನೆ ಮಾಡ್ತೀವಿ, ಅಮ್ಮ ಅನ್ನೋಳು ಇರ್ತಾಳೆ, ನಮಗಿನ್ನ ಇಪ್ಪತ್ತು ವರ್ಷ ಕನಿಷ್ಠ ದೊಡ್ಡವಳಾಗಿರ್ತಾಳೆ, ಆ ಅಮ್ಮನನ್ನ ನಾವು ತುಚ್ಛವಾಗಿ ಕಂಡುಕೊಂಡು ಏನೋ ಮಾಡ್ಕೊಂಡು ಬಿಟ್ಕೊಂಡ್ಬಿಡ್ತೀವಿ. ಅಮ್ಮ ಹೋದ್ಮೇಲೆ ನಾವು ನಮ್ಮ ಮಕ್ಕಳಿಗೆ ಬೋಧನೆಯನ್ನ ಮಾಡಕ್ ಹೋದಾಗ ನಮ್ಮ ಮಕ್ಕಳು ನಮಗೆ ರಿವರ್ಸ್ ಆದಾಗ ನಾವು ಅಮ್ಮಂಗೆ ಏನ್ ಮಾಡಿದ್ವಿ, ಅಪ್ಪಂಗೆ ಏನ್ ಮಾಡಿದ್ವಿ ಅಂತ ಯೋಚನೆ ಬರುತ್ತೆ. ಅದಕ್ಕೆ ಹೇಳ್ತಾರೆ, ಬಾಲ್ಯಸ್ಥಾವತ್ ಕ್ರೀಡಾಸಕ್ತಃ ತರುಣಸ್ಥಾವತ್ ತರುಣೀಸಕ್ತಃ ವೃದ್ಧಸ್ಥಾವತ್ ಚಿಂತಾಸಕ್ತಃ ಪರಮೇ ಬ್ರಹ್ಮಣಿ ಕೋಪಿ ನಸಕ್ತಃ ಭಜ ಗೋವಿಂದಂ ಅಂತ ಶಂಕರಾಚಾರ್ಯರು ಹೇಳ್ತಾರೆ. ಯಾವಾಗ ಚಿಂತೆ ಬರುತ್ತೆ ಅಂತಂದ್ರೆ ನಮಗೆ ನಲವತ್ತೈದು ವರ್ಷ ದಾಟದ ಮೇಲೆ ನಾವೇನ್ ಮಾಡಿದ್ವಿ ಅನ್ನೋ ಚಿಂತೆ ಶುರುವಾಗ. ಹಾಗೆ ನಮಗೆ ಚಿಂತೆ ಶುರುವಾಗಬಾರ್ದು. ನಾವು ಸದಾಕಾಲ ಭಗವಂತನ ಧ್ಯಾನದಲ್ಲಿರಬೇಕು. ನಮ್ಮ ಜೀವನ ನೆಮ್ಮದಿಯಾಗಿ ಸಾಗಬೇಕು ಅಂದ್ರೆ ತಾಯಿಗೆ ಗೌರವವನ್ನ ಕೊಡೋದು ಕಲ್ತ್ಕೊಳ್ಳಿ. ಮೊದಲನೇದು ಹೆತ್ತ ತಾಯಿ, ಎರಡನೇದು ಕುಲದೇವತೆ. ಯಾರ ಮನೆಯಲ್ಲಿ ಕುಲದೇವತೆಯ ಆರಾಧನೆಗಳು ನಡೆಯೋದಿಲ್ಲ, ಯಾರ ಮನೆಯ ಕುಲದೇವತೆ ಯಾರು ಅನ್ನೋದೇ ಗೊತ್ತಿರೋದಿಲ್ಲ, ಅಂತಹವರ ಮನೆಯಲ್ಲಿ ಅನೇಕ ವಿಧವಾದ ಬಾಧೆಗಳು ಕಾಡಿಸ್ತಾನೇ ಇರುತ್ತೆ. ಇದು ಕಲಿಯುಗ. ಯಾರು ದೇವ್ರ ಪೂಜೆ ಮಾಡೋದಿಲ್ವೋ ಅವ್ರು ತುಂಬಾ ಚೆನ್ನಾಗಿರ್ತಾರೆ. ಯಾರು ದೇವ್ರ ಪೂಜೆ ಮಾಡ್ತಾ ಇರ್ತಾರೆ ಅವ್ರಿಗೆ ಕಷ್ಟ ಕಾರ್ಪಣ್ಯಗಳು ಜಾಸ್ತಿ ಬರ್ತಾನೆ ಇರುತ್ತೆ. ಯಾಕೆ ಕಷ್ಟ ಕಾರ್ಪಣ್ಯಗಳು ಬರುತ್ತೆ ಅಂತಂದ್ರೆ ಭಗವಂತ ಅವರ ಕರ್ಮವನ್ನ ಬೇಗ ಸವಿಸಿ ಅವರ ಪಾದದ ಬಳಿಯಲ್ಲಿ ಇಟ್ಕೊಳ್ಳೋದಕ್ಕಾಗಿ ಕಷ್ಟ ಕಾರ್ಪಣ್ಯಗಳನ್ನ ಕೊಡ್ತಾ ಇರ್ತಾರೆ. ನಾವೇನ್ ತೀರ್ಮಾನ ಮಾಡ್ತೀವಿ, ಅವನ್ ದೇವ್ರ ಪೂಜೆನೇ ಮಾಡಲ್ಲ. ಸಾಕಷ್ಟು ಜನ ನನ್ನ ಹತ್ರ ಬರ್ತಾರೆ, ನಾವು ಒಂದೇ ತಾಯಿ ಮಕ್ಕಳು, ಅಣ್ಣ ತಮ್ಮಂದ್ರು, ನಮ್ಮ ಅಣ್ಣ ತುಂಬಾ ಚೆನ್ನಾಗಿದ್ದಾನೆ, ಆದ್ರೆ ನನಗೆ ಎಲ್ಲ ಕಷ್ಟ ಬರ್ತಾ ಇದೆ ಯಾಕೆ ಅಂತ ಕೇಳಿದ್ರೆ, ಅಣ್ಣ ಅಣ್ಣ ಮಾಡಿದ ಫಲವನ್ನ ಅನುಭವಿಸ್ತಾ ಇರ್ತಾನೆ ಯಾವುದೋ ಜನ್ಮದಲ್ಲಿ. ಈ ಜನ್ಮದಲ್ಲಿ ನಂಗೆ ಅಣ್ಣ ಆಗಿದ್ದಾನೆ ಅಂತ ಹಿಂದಿನ ಜನ್ಮಗಳಲ್ಲೆಲ್ಲ ನಮ್ಮ ಅಣ್ಣನೇ ಆಗಿರ್ತಾನೆ ಅನ್ಕೊಳಕ್ಕಾಗೋದಿಲ್ಲ. ಹೇಗೆ ಸಮುದ್ರದಲ್ಲಿ ಅನೇಕ ವಿಧವಾದ ಕಸ ಕಡ್ಡಿಗಳೆಲ್ಲ ಸೇರಿ ಬಂದು ಒಂದ್ ಕಡೆ ಸೇರತ್ತೆ, ದಡ ಸೇರುತ್ತೆ. ದಡ ಸೇರಿದಾಗ ಒಟ್ಟಿಗೆ ಇರುತ್ತೆ. ಆಮೇಲೆ ಮತ್ತೆ ಇನ್ನೊಂದು ಅಲೆ ಬಂದಾಗ ಎಲ್ಲ ಕೊಚ್ಕೊಂಡು ದೂರ ಹೋಗುತ್ತೋ. ಜೀವನ ಅನ್ನೋದು ಅದೇ ರೀತಿಯಲ್ಲಿ. ಈ ಜನ್ಮದಲ್ಲಿ ನಮಗೆ ಏನಾದ್ರೂ ಋಣ ಇದೆ ಅಂತಂದ್ರೆ ಯಾವುದೋ ಜನ್ಮದಲ್ಲಿ ಯಾವುದೋ ಅಲೆ ಬಂದಾಗ ಒಟ್ಟಿಗೆ ಸೇರಿದ್ವಿ, ಮತ್ತೆ ತಿರ್ಗಾ ಇನ್ನೊಂದು ಅಲೆ ಬಂದಾಗ ಒಟ್ಟಿಗೆ ಸೇರಿದ್ರೆ ಅದು ನಮ್ಮ ಪುಣ್ಯ ಆಗಿರುತ್ತೆ. ಅದರಿಂದ ನಮಗೆ ಶಾಶ್ವತವಾಗಿ ಕಾಪಾಡುವಂಥವಳು ನಮ್ಮ ಕುಲದೇವತೆ, ಅವಳೇ ನಮ್ಮ ತಾಯಿ. ಆ ತಾಯಿಯಿಂದ ಈ ಹೆತ್ತ ತಾಯಿ ಒಳ್ಳೆಯಾಗಿರತಕ್ಕಂತಹ ತಾಯಿಯ ಒಂದು ಸೇವೆಯನ್ನ ಮಾಡೋ ಯೋಗವನ್ನ ನಮಗೆ ತಾಯಿ ರೂಪದಲ್ಲಿ ಕೊಡ್ತಾಳೆ ಕುಲದೇವತೆ. ಯಾರ ಮನೆಯಲ್ಲಿ ತಾಯಿಗೆ ಅನಾರೋಗ್ಯವಾಗಿರುತ್ತೋ, ಹೆಣ್ಣು ಮಕ್ಕಳು ಚಿಂತೆಯಲ್ಲಿ ಮುಳುಗುತ್ತಾರೋ, ವಿಪರೀತವಾದ ಬಾಧೆಗಳು, ಹೊಟ್ಟೆ ಸಂಬಂಧವಾದ ಬಾಧೆಗಳು ಬರ್ತಾ ಇರುತ್ತೋ, ಹೊಟ್ಟೆ ಜಾಗನೇ ತಾಯಿ ಇರುವಂತ ಜಾಗ. ತಾಯಿ ನಮಗೆ ಎಲ್ಲಿ ಜಾಗ ಕೊಟ್ಟಿರ್ತಾಳೆ ಅಂದ್ರೆ ಹೊಟ್ಟೆಲೇ ಕೊಟ್ಟಿರ್ತಾಳೆ. ಆದ್ರಿಂದ ಯಾರ ಮನೆಯಲ್ಲಿ ಈ ರೀತಿಯಾದ ಬಾಧೆಗಳಿರುತ್ತೋ ಅವರ ಮನೆಯಲ್ಲಿ ಕುಲದೇವತಾ ಆರಾಧನೆಯ ದೋಷಗಳಿರುತ್ತೆ. ಹಿಂದಿನ ಜನ್ಮದಲ್ಲಿ ತಾಯಿಗೆ ವಿಪರೀತವಾದ ನೋವನ್ನ ಕೊಟ್ಟು ನಾವು ಈ ಭೂಮಿಗೆ ಬಂದಿರ್ತೀವಿ, ಮತ್ತೆ ನಮಗೆ ನೋವು ಶುರುವಾಗಿರುತ್ತೆ ಅನ್ನೋದನ್ನ ಮರಿಬೇಡಿ. ಆದ್ರಿಂದ ಈ ಜನ್ಮದಲ್ಲಾದ್ರೂ ನಾವು ತಾಯಿಗೆ ಗೌರವವನ್ನ ಕೊಡೋಣ. ಬಹಳ ಮುಖ್ಯವಾಗಿ ಇವತ್ತಿನ ಯುವ ಪೀಳಿಗೆಗೆ ಒಂದೇ ಒಂದು, ಅವ್ರ ಕಣ್ಮುಂದೆ ಕಾಣೋದಷ್ಟೇ ಸತ್ಯ.